Shivamogga-Chennai ನಡುವೆ ಹೊಸ ರೈಲು ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ಗುರುವಾರ ಸಂಜೆ ಅಧಿಕೃತ ಆದೇಶ ರೈಲ್ವೆ ಇಲಾಖೆಯಿಂದ ಹೊರಬಿದ್ದಿದೆ. ಸಂಜೆ ನಾಲ್ಕು ಗಂಟೆಗೆ ಶಿವಮೊಗ್ಗದಿಂದ ಹೊರಟು ಬೆಳಗ್ಗೆ ನಾಲ್ಕು ನಲವತ್ತೈದಕ್ಕೆ ಚೆನ್ನೈ ತಲುಪಲಿದೆ. ಪ್ರತಿದಿನ ಈ ರೈಲು ಸಂಚರಿಸಲಿದೆ. ಶಿವಮೊಗ್ಗದಿಂದ ಬೆಂಗಳೂರು ಮಾರ್ಗವಾಗಿ ಚೆನ್ನೈ ತಲುಪಲಿದೆ. ಚೆನ್ನೈನಿಂದ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಹೊರಟು ಮರುದಿನ ಮಧ್ಯಾಹ್ನ ಒಂದು ಗಂಟೆಗೆ shivamogga ತಲುಪಲಿದೆ. ಶೀಘ್ರದಲ್ಲಿಯೇ ಆರಂಭವಾಗುವ ದಿನಾಂಕ ಪ್ರಕಟ ಮಾಡೋದಾಗಿ ಸಂಸದ ಬಿವೈ ರಾಘವೇಂದ್ರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇದೀಗ shivamogga
ಸಂತೋಷ ವಿಚಾರ ಅಂದರೆ ರೈಲ್ವೆ ಸಚಿವರಾದಂಥ ಸೋಮಣ್ಣ ಅವರಿಗೆ ಕೇಂದ್ರದ ಕೇಂದ್ರ ಕ್ಯಾಬಿನೆಟ್ ಮಂತ್ರಿಯಾದಂಥ ಅಶ್ವಿನಿ ವೈಷ್ಣವ್ ಅವರಿಗೆ shivamogga ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೇನೆ. ಸರ್ಕಾರ ಬಂದು ಕೇವಲ ಒಂದು ತಿಂಗಳಲ್ಲಿ ನಮ್ಮ ಶಿವಮೊಗ್ಗಕ್ಕೆ Shivamogga-Chennai ನಡುವೆ ನೂತನ ರೈಲನ್ನು ಅಧಿಕೃತವಾಗಿ ಸ್ಯಾಂಕ್ಷನ್ ಮಾಡಿ ನಿನ್ನೆ ಸಂಜೆ ಅಫಿಷಿಯಲ್ ಆರ್ಡ್ರು ನಿನ್ನೆ ನಮ್ಮ ಶಿವಮೊಗ್ಗಕ್ಕೆ ಬಂದಿದೆ ಅಂಥೇಳಿ ಆ ವಿಚಾರವನ್ನು ತಮ್ಮ ಪತ್ರಿಕಾ ಮುಖಾಂತರ ನಮ್ಮ ಜನರಿಗೆ ತಿಳಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಸಂಜೆ ನಾಲ್ಕು ಗಂಟೆಗೆ Shivamogga-Chennai ಇನ್ನು ಮೂರ್ನಾಲ್ಕು ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ. ಗೌರವಾನ್ವಿತ ಸೋಮಣ್ಣ ಸಾಹೇಬರು ಅಲ್ಲಿಂದ ಇನಾಗ್ರೇಷನ್ ಮಾಡ್ತಾರೆ, ನಾವು ಈ ಕಡೆಯಿಂದ ಮಾಡಬೇಕಾಗತ್ತೆ. ಡೇಟ್ ಕೇಳಿದರೆ ಇವತ್ತು ಸಂಜೆ ಮೇಲೆ ಹೋಮ್ವರ್ಕ್ ಮಾಡಿ ತಿಳಿಸುವಂಥ ಪ್ರಯತ್ನ ಆಗುತ್ತೆ. ಸಂಜೆ ನಾಲ್ಕು ಗಂಟೆಗೆ ಶಿವಮೊಗ್ಗದಿಂದ ಹೊರಟು ಬೆಳಗಿನ ಜಾವ ನಾಲ್ಕು ಮುಕ್ಕಾಲಿಗೆ ಚೆನ್ನೈ ತಲುಪುತ್ತೆ ಡೈಲಿ. ಇನ್ನೊಂದು ಟೂ ತ್ರೀ ಡೇಸಲ್ಲಿ ಶುರು ಮಾಡ್ತೀನಿ ಸರ್. ಡೇಟ್ ಅಫಿಷಿಯಲ್ ಆರ್ಡ್ರ್ ಬಂದುಬಿಟ್ಟಿದೆ. ಈಗ ಈಗ ಯಾವತ್ತು ಅಫಿಷಿಯಲ್ ಮಂತ್ರಿಗಳು ಟೈಮ್ ಕೊಟ್ಟು ಇನಾಗ್ರೇಷನ್ ಮಾಡ್ತಾರೆ ಅಂದು ವಿತಿನ್ ಎ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್. ಸಂಜೆ ನಾಲ್ಕು ಗಂಟೆಗೆ ಹೊರಟು ಬೆಳಗಿನ ಜಾವ ನಾಲ್ಕು ಮುಕ್ಕಾಲಿಗೆ ಚೆನ್ನೈ ತಲುಪುತ್ತೆ. ವಾಪಸ್ ಚೆನ್ನೈಯಿಂದ ಅವತ್ತೇ ರಾತ್ರಿ ಹನ್ನೊಂದುವರೆಗೆ ಹೊರಟು ಮಾರನೇ ದಿನ ಮಧ್ಯಾಹ್ನ ಒಂದು ಗಂಟೆಗೆ shivamogga ಬರುತ್ತೆ. ಕೆಲವು ಇನ್ನೂ ಕೂಡ ಟ್ರಾಫಿಕ್ ಜಂಕ್ಷನ್ಸ್ಗಳನ್ನು ಸ್ಕ್ರೂಟ್ನಿ ಮಾಡ್ತಾ ಇದ್ದಾರೆ. ಅದೇ ಇನ್ನೂ ಟ ನಾ ಟ್ರಾವೆಲಿಂಗ್ ಟೈಮ್ ಅವರ್ಸ್ನ ಕಮ್ಮಿ ಮಾಡಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲಿ ಗಮನ ಕೊಡ್ತಾರೆ. ವಿತಿನ್ ಎ ವೀಕಲ್ಲಿ ಈ ಒಂದು ಶುರುವಾಗ್ತಿದೆ ಅಂತೇಳಿ ನಾನು ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.